ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, ಒಂದು ಆಟೋ ಒಂದು ಗಾಡಿ ಕಳ್ಸ್ಕೊಡತ್ತಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಸರ್, ಹದಿಮೂರು.
ಓನರ್ ಎಷ್ಟು ಇದ್ದಾರೆ?
Sir, owner third.
Documents ಎಲ್ಲ ರನ್ನಿಂಗ್ ಇದೆ?
ಹಾಂ ಸರ್, ಡಾಕ್ಯುಮೆಂಟ್ಸು ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಎಫ್ ಸಿ ಒಂದು ಈಗ ಲ್ಯಾಪ್ಸ್ ಆಗಿರೋದು, ಅದು ಮಾಡಿಸ್ತೀನಿ.
ಹ್ಞೂ ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಹಾಂ ಸರ್, ಮಾಡಿಸ್ ಬೇಕಾ? ಅವರು ಪಾರ್ಟಿಗೆ ಮಾಡಿಸ್ಕೊಡ್ರಿ ಅಂದರೆ ಮಾಡಿಸ್ಕೊಡ್ತೀನಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್?
ರನ್ನಿಂಗ್ ಗಾಡಿ ಓಡಿರೋದು?
ಸರ್, ಅದು ಡ್ಯಾಶ್ ಬೋರ್ಡ್ ಕೆಟ್ಟೋಗಿದೆ ಸರ್, ಇದು meter cable.
Tyre condition?
Tyre sixty percent ಇದೆ sir.
Engine ಚೆನ್ನಾಗಿದೆ ಗಾಡಿದು?
Condition running condition sir, running ಆಗ್ತಾ ಇದೆ ಗಾಡಿ, ಚೆನ್ನಾಗಿದೆ.
ಎಷ್ಟು?
ಮೈಲೇಜ್ ಎಲ್ಲ ಒಂದು ಇಪ್ಪತ್ತೆಂಟು ಕೊಡುತ್ತೆ.
ಹ್ಮ್ ಈಗ ತೊಟ್ಟಿ ಎಲ್ಲ ಚೆನ್ನಾಗಿದೆ?
ಹ್ಞೂ, ಒಳ್ಳೆ ಪಿಕಪ್ ಇದೆ. ತರ್ಟಿ ಚೆನ್ನಾಗಿದೆ, ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಟಿಂಕರಿಂಗ್ ಮಾಡಿ ಸರ್.
ಲೊಕೇಶನ್ ಅನ್ನ ಗಾಡಿ ಇರೋದು?
ಸರ್, ಹಾಸನ್ ಡಿಸ್ಟಿಕ್ಕು, ಹಾಸನಿಂದ ಹದಿಮೂರು ಕಿಲೋಮೀಟ್ರ್ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಸಿಕ್ಸ್ಟಿ ಏಯ್ಟ್ ತೌಸಂಡ್ ಹೇಳ್ತಿದ್ದೀನಿ.
ಫೈನಲ್ ಎಷ್ಟು ಕೊಡ್ತೀರಾ?
ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಗಾಡಿ ಇದು?
ಸರ್, ಫೈನಲ್ ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೋರಿಗೆ ಕೊಡ್ತೀನಿ ಸರ್.
ಅರವತ್ನಾಲ್ಕು ಸಾವಿರನಾ?
ಹಾಂ, ಅರವತ್ನಾಲ್ಕು, ಅರವತ್ತ್ಮೂರಕ್ಕೆ ಕೊಡ್ತೀನಿ ಫೈನಲ್.
ಫೈನಲ್?
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ನಿಮ್ಮ ಕಡೆಯಿಂದ ಬಂದರೆ ಗ್ಯಾರಂಟಿ ಹೆಚ್ಚು ಕಡಿಮೆ ಕೊಡ್ತೀನಿ.
Thank you thank you.
Okay sir, thanks.